ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ BA ಸಮಾಜಶಾಸ್ತ್ರದಿಂದ ಗ್ರಾಮೀಣ ಸಮಾಜದ ಗುಣಲಕ್ಷಣ ಬಗ್ಗೆ ತಿಳಿದುಕೊಳ್ಳುವ. ಈ ಗ್ರಾಮೀಣ ಸಮಾಜದ ಗುಣಲಕ್ಷಣಗಳನ್ನು ತಿಳಿಸಿ ಅಂತ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ 15 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇದರಲ್ಲಿ 9 ಪಾಯಿಂಟ್ಸ್ಗಳನ್ನು ನೀವು ನೋಡ್ಬೋದು. ನಾನು ಸ್ವಲ್ಪ ಸ್ವಲ್ಪ ಅದರ ಬಗ್ಗೆ ತಿಳಿಸ್ತಾ ಹೋಗ್ತೇನೆ. ಅದರ ವಿವರಣೆಯನ್ನು ನೀವು ಯಾವ ರೀತಿಯ ಮಾರ್ಕಿಗೆ ಬಂದಿದೆ, 10 ಮಾರ್ಕಿಗೆ ಬಂದಿದ್ದರೆ, 15 ಮಾರ್ಕಿಗೆ ಬಂದಿದ್ದರೆ ಸ್ವಲ್ಪ ಜಾಸ್ತಿ ವಿವರಿಸ್ತಾ ಹೋಗಿ, 5 ಮಾರ್ಕಿಗೆ ಬಂದರೆ 1-1.5 ಪೇಜ್ನಷ್ಟು ಬರೆಯುವಷ್ಟು ನೀವು ವಿವರಿಸಿದರೆ ಸಾಕು. ಸ್ವಲ್ಪ ಅದರ ಅರ್ಥ ಮಾಡಿಕೊಂಡ್ರೆ ನೀವು ಅದನ್ನು ಬರಿಬಹುದು. ನಿಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನು ಯೋಚನೆ ಮಾಡಿಕೊಂಡು ನೀವು ಬರೆದ್ರೆ ಆಯಿತು. ನೀವು ಗ್ರಾಮೀಣ ಸಮಾಜದಲ್ಲಿದ್ದವರಾದರೆ, ಇಲ್ಲದಿದ್ದರೆ ಒಂದು ಗ್ರಾಮೀಣ ಸಮಾಜ ಅಂತ ಹೇಳಿದ ಕೂಡಲೇ ಒಂದು ಹಳ್ಳಿಯ ಬಗ್ಗೆ ನಿಮಗೆ ನೆನಪಲ್ಲಿರಬೇಕು. ಒಂದು ಹಳ್ಳಿಯ ಬಗ್ಗೆ ಯಾವ ರೀತಿಯೆಲ್ಲ ಇರ್ತದೆ ಎಂಬುದನ್ನೆಲ್ಲ ಯೋಚನೆ ಮಾಡಿಕೊಂಡು ಬರೆದ್ರೆ ಆಯಿತು. ಇದರಲ್ಲಿ ಬರುವಂತಹ ಪಾಯಿಂಟ್ಸ್ 9 ಪಾಯಿಂಟ್ಸ್ಗಳನ್ನು ನೋಡ್ಬೋದು. ಮೊದಲನೇದಾಗಿ ಪ್ರದೇಶ. ಪ್ರದೇಶ ನಾವು ಪಾಯಿಂಟ್ಸನ್ನು ಮೊದಲು ನೋಡ್ಕೊಂಡು ಹೋಗುವ. ಪ್ರದೇಶ. ಎರಡನೆಯ ಪಾಯಿಂಟ್ಸ್ ಗಾತ್ರ. ಗಾತ್ರ. 3 ಜನಸಂಖ್ಯಾ ಸಂರಚನೆ. 4 ಆಧಾರ. 5 ವೃತ್ತಿ. 6 ಸ್ವಾವಲಂಬನೆ. 7 ಸಾಮಾಜಿಕ ನಿಯಂತ್ರಣ. 7 ಸಾಮಾಜಿಕ ನಿಯಂತ್ರಣ. 8 ಸಂಚಲನೆ. 8 ಸಂಚಲನೆ. ಹಾಗೆಯೇ ಕೊನೆಯ ಪಾಯಿಂಟ್ಸ್, 9ನೇ ಪಾಯಿಂಟ್ಸ್ ಅಂದರೆ ಸಾಮಾಜಿಕ ಬದಲಾವಣೆ. ಸಾಮಾಜಿಕ ಬದಲಾವಣೆ. ಇದಿಷ್ಟು ನಾವು ಗ್ರಾಮೀಣ ಸಮಾಜದ ಗುಣಲಕ್ಷಣದಲ್ಲಿ ಕಾಣುವಂಥದ್ದು. ಇವಾಗ ನಾವು ಆ ಗ್ರಾಮೀಣ ಸಮಾಜದ ಗುಣಲಕ್ಷಣಗಳ ಪಾಯಿಂಟ್ಸನ್ನು ಸ್ವಲ್ಪ ಸ್ವಲ್ಪ ಅರ್ಥ ಮಾಡ್ಕೊಂಡು ಹೋಗುವ. ಮೊದಲನೇದಾಗಿ ಪ್ರದೇಶ. ಪ್ರದೇಶ ಅಂತ ಬಂದ ಕೂಡಲೇ ನಿಮಗೆ ಅಲ್ಲಿ ಆದರ್ಶ ಪ್ರರೂಪ ಗ್ರಾಮಗಳು ತನ್ನದೇ ಆದ ಹೊರಜಗತ್ತಿನೊಂದಿಗೆ ಸಂಬಂಧವಿಲ್ಲದ ಏಕಾಂತವಾದ ಪ್ರತ್ಯೇಕ ನೆಲೆಯನ್ನು ಹೊಂದಿರ್ತದೆ. ಒಂದು ಹಳ್ಳಿ ಅಂತ ನೆನಪಿದ್ದ ಕೂಡಲೇ ಪ್ರದೇಶ ಅಂತ ಬರ್ತದೆ. ಆ ಪ್ರದೇಶ ಅಂತ ಹೇಳಿದ ಕೂಡಲೇ ನೀವು ಬರೀಬೇಕು, ಅವರು ಯಾವುದೇ ರೀತಿ ಹೊರ ಸಂಪರ್ಕ ಇಲ್ಲ ಗ್ರಾಮದಲ್ಲಿ. ಆ ಗ್ರಾಮದ ಒಳಗೆ ನಡುವೆ ಇರುವಂತಹ ಒಂದು ಜಗತ್ತದು. ಅದಕ್ಕೆ ಯಾವುದೇ ರೀತಿಯ ಹೊರ ಜಗತ್ತಿಗೆ ಸಂಬಂಧವಿಲ್ಲ. ಏಕಾಂತವಾಗಿ ಅವರು ಪ್ರತ್ಯೇಕವಾಗಿ ನೆಲೆಸ್ತಾ ಇರುವಂಥವರು. ಏಕಾಂತ ಪ್ರತ್ಯೇಕತೆಯು ಕೇವಲ ಭೌಗೋಳಿಕ ಪ್ರದೇಶಕತೆಯಾಗಿರದೆ ಇದು ಮಾನಸಿಕ ಪ್ರತ್ಯೇಕತೆಯೂ ಹೌದು. ನಾಗರಿಕ ಸಂಸ್ಕೃತಿಯನ್ನು ಹೊಂದಿದ ಜನ ತಮ್ಮ ಸಮಕಾಲೀನವರೊಂದಿಗೆ ಹಾಗೂ ಇನ್ನುಳಿದ ಕಾಲ ಜನರೊಂದಿಗೆ ಪುಸ್ತಕಗಳ ಮೂಲಕ, ಪತ್ರಿಕೆಗಳ ಮೂಲಕ ಸಂಪರ್ಕ ಸಂವಹನವನ್ನು ಹೊಂದಿರುತ್ತಾರೆ. ಆದರೆ ಅನಕ್ಷರಸ್ಥರಾಗಿರುವ ಗ್ರಾಮವಾಸಿಗಳು ಈ ಸೌಲಭ್ಯದಿಂದ ವಂಚಿತರಾಗಿರ್ತಾರೆ. ಈಗ ನೀವು ನಗರ ಪ್ರದೇಶಗಳಲ್ಲಿ ನೋಡಿದರೆ ಆ ಪ್ರದೇಶದಲ್ಲಿರುವ ಜನರು ಹೊರಗಿನ ಸಂಪರ್ಕವನ್ನು ಹೊಂದಿರ್ತಾರೆ. ಅಂದರೆ ಒಂದು TV ಇರ್ಬೋದು, ಅಥವಾ ಒಂದು ಪತ್ರಿಕೆ ಇರ್ಬೋದು, ಅಥವಾ ಹೊರ ಜಗತ್ತಿನಲ್ಲಿ ಯಾವುದೇ ಒಂದು ಕಾರ್ಯಕ್ರಮವನ್ನು ಹೋಗುವಂಥದ್ದಿರ್ಬೋದು, ಅದೆಲ್ಲ. ಆದರೆ ಗ್ರಾಮದಲ್ಲಿರುವಂಥ ಅನಕ್ಷರಸ್ಥರು ಏನು ಅಂದರೆ ಅವರಿಗೆ ಪತ್ರಿಕೆಗಳನ್ನೆಲ್ಲ ಓದಲಿಕ್ಕೆ ಆಗುವುದಿಲ್ಲ, ಅವರಿಗೆ ಓದು ಬರಹ ಇರುವುದಿಲ್ಲ. ಆವಾಗ ಅವರು ಯಾವುದೇ ರೀತಿಯ ಸಂಪರ್ಕವನ್ನು ಹೊಂದಿರುವುದಿಲ್ಲ, ಸಂಪರ್ಕದಿಂದ ವಂಚಿತರಾಗಿರುತ್ತಾರೆ. ಅವರಿಗೆ ಅವರದೇ ಆದ ಒಂದು ಪ್ರದೇಶ ಮಾತ್ರ ಒಳಗೊಂಡಿರುವುದಂತೂ ಕಾಣ್ಬೋದಾಗಿದೆ. ಇನ್ನು ಎರಡನೇ ಪಾಯಿಂಟ್ಸ್ ನೋಡಿದರೆ ಗಾತ್ರ. ಗಾತ್ರ ಒಂದು ಗ್ರಾಮವು ಪುಟ್ಟ ಸಮುದಾಯಗಳು ಎಂಬ ಹೆಸರೇ ಸೂಚಿಸುವಂತೆ ಗ್ರಾಮ ಅಂತ ಹೇಳಿದ ಕೂಡ ಅದೊಂದು ಚಿಕ್ಕವಾದ ಒಂದು ಪ್ರದೇಶ ಅಂತ ಹೇಳ್ಬೋದು. ಒಂದು ಸಮುದಾಯವನ್ನು ಪುಟ್ಟ ಸಮೂಹ ಎಂದು ಗುರುತಿಸಲು ಎಷ್ಟು ಚಿಕ್ಕದಾಗಿರಬೇಕು, ಇಂತಿಷ್ಟೇ ಜನಸಂಖ್ಯೆಯನ್ನು ಹೊಂದಿರಬೇಕು ಎಂದು ಹೇಳಲಾಗದು. ಅಂದರೆ ಸ್ವಲ್ಪ ಜನಸಂಖ್ಯೆಯನ್ನು ಹೊಂದಿರುವಂತಹ ಒಂದು ಚಿಕ್ಕ ಗಾತ್ರದ ಸಮುದಾಯ. ಒಂದು ಪುಟ್ಟ ಸಮೂಹದಲ್ಲಿ ಪರಸ್ಪರ ನಿಕಟ ಸಂಬಂಧ ಹೊಂದಬಲ್ಲವರಿಗಿಂತ ಹೆಚ್ಚಿನ ಜನರಿರುವುದಿಲ್ಲ ಅಂತ ಹೇಳುವಂಥದ್ದು. ಇನ್ನು ಮೂರನೇ ಪಾಯಿಂಟ್ಸ್ ಬಂದು ಜನಸಂಖ್ಯಾ ಸಂರಚನೆ. ಜನಸಂಖ್ಯೆಯ ಸಂರಚನೆ ಒಂದು ಏಕರೂಪತೆಯ ಗ್ರಾಮ ಸಮುದಾಯಗಳ ಇನ್ನೊಂದು ಲಕ್ಷಣ ಅಂದರೆ ಜನಸಂಖ್ಯೆ. ಇಲ್ಲಿ ತಲೆತಲಾಂತರಗಳಿಂದ ಪರರ ಸಂಬಂಧ ಸಂಪರ್ಕವಿಲ್ಲದೆ ಗಾಢ ಸಂಬಂಧಿಗಳಾಗಿ ಬೆಳೆದ ಗ್ರಾಮಸ್ಥರು ಒಂದೇ ಜೈವಿಕ ವರ್ಗವಾಗಿ ಪರಿಗಣಿಸ್ತಾರೆ. ಅಂದರೆ ಮೊದಲಿನಿಂದಲೇ ತಲೆತಲಾಂತರದಿಂದ ಏನು ಮಾಡಿರ್ತಾರೆ ಅಂದರೆ ಅವರು ಒಂದೇ ಒಂದು ಗ್ರಾಮದಲ್ಲಿ ವಾಸ ಮಾಡ್ತಾ ಮಾಡ್ತಾ ಅವರ ಜನಸಂಖ್ಯೆ ಯಾವ ರೀತಿಯಾಗಿರ್ತದೆ ಅಂದರೆ ಅವರೊಳಗೆ ಮಾತ್ರ ಸಂಬಂಧವನ್ನು ಹೊಂದಿರುವಂಥದ್ದು ಅಂತ ಇಲ್ಲಿ ಹೇಳುವಂಥದ್ದು. ನಾಲ್ಕನೇ ಪಾಯಿಂಟ್ ನೋಡಿದರೆ ಆಧಾರ. ಆಧಾರ ಒಂದು ಆದರ್ಶ ಪ್ರರೂಪದ ಗ್ರಾಮ ಆಧಾರ ಕಳ್ಳು ಬಳ್ಳಿಯೇ ವಿನಃ ಪ್ರಾದೇಶಿಕ ನೆಲೆ ಅಲ್ಲ. ಅಂದರೆ ಕರಳು ಬಳ್ಳಿ ಒಂದು ಆಧಾರ ಯಾವ ರೀತಿ ಅಂದರೆ ಒಂದು ಕುಟುಂಬದಲ್ಲಿ ಅವರ ಆಧಾರ ಮಕ್ಕಳ ತಂದೆ ತಾಯಿ ಮಕ್ಕಳ ಆಧಾರ, ವೃದ್ಧಾಪ್ಯದಲ್ಲಿ ಅವರ ಮಕ್ಕಳು ವೃದ್ಧಾಪ್ಯರ ಆಧಾರವಾಗಿ ನಿಲ್ಲುವಂಥದ್ದು. ಹೀಗೆ ಗ್ರಾಮಗಳನ್ನು ಕುಟುಂಬ ಸಮುದಾಯಗಳೆಂದು ಕರೆಯಲಾಗ್ತದೆ. ಸಮಾಜವು ಕರಳು ಬಳ್ಳಿಗಳ ಒಂದು ಹೆಣಿಗೆ ಅಥವಾ ಜಾಳಿಗೆ ಅಂತ ಹೇಳುವಂಥದ್ದು. ರಕ್ತ ಸಂಬಂಧಿಗಳಲ್ಲದ ಪರರು ಕೂಡ ಕೆಲವೊಂದು ಸಂಸ್ಕಾರಗಳ ಧಾರ್ಮಿಕ ವಿಧಿವಿಧಾನಗಳ ಮೂಲಕ ರಕ್ತ ಸಂಬಂಧಿಯ ಸ್ಥಾನವನ್ನು ಪಡೆಯುವುದುಂಟು. ಇವಾಗ ನಿಮಗೆ ಅರ್ಥ ಆಗಿರ್ಬೋದು ಆಧಾರವಾಗಿರುವಂಥದ್ದು ಅಂದರೆ ಒಂದು ಕುಟುಂಬ ಅಂತ ಹೇಳಿದ ಕೂಡಲೇ ಒಬ್ಬರು ಆಧಾರವಾಗಿರುವಂಥದ್ದು ಅಥವಾ ಇಬ್ಬರು ಆಧಾರವಾಗಿರುವಂಥದ್ದು. ಈಗ ಮಕ್ಕಳಾಗಿದ್ದಂತಹ ಸಂದರ್ಭದಲ್ಲಿ ನಮಗೆ ನಮ್ಮ ತಂದೆ ತಾಯಿಗಳೇ ನಮ್ಮ ಆಧಾರ. ಏಕೆಂದರೆ ನಮ್ಮನ್ನು ನೋಡಿಕೊಳ್ಳುವುದಾಗಿರ್ಬೋದು, ನಮಗೆ ಬೇಕು ಬೇಡಗಳನ್ನು ಕೊಡುವುದಾಗಿರ್ಬೋದು, ಬೇಕು ಬೇಡಗಳನ್ನು ತಿಳಿದವರು ಎಲ್ಲರೂ ಕೂಡ ತಂದೆ ತಾಯಿಯಾಗಿರೋದ್ರಿಂದ ಆಗ ಚಿಕ್ಕವರಿದ್ದಾಗ ನಮ್ಮ ಅಪ್ಪ ಅಮ್ಮ ನಮ್ಮ ಆಧಾರವಾಗಿ ನಿಲ್ತಾರೆ. ಇನ್ನು ನಾವು ವೃದ್ಧಾಪ್ಯವಾದಾಗ ನಮ್ಮ ಮಕ್ಕಳು ನಮ್ಮ ಆಧಾರವಾಗಿ ನಾವು ಕಾಣ್ಬೋದು. ಒಂದು ಕುಟುಂಬ ಅಂತ ಹೇಳಿದ ಕೂಡಲೇ ಅಣ್ಣ, ತಮ್ಮ, ಅಕ್ಕ, ತಂಗಿ, ಅತ್ತೆ, ಮಾವ, ಚಿಕ್ಕಪ್ಪ, ದೊಡ್ಡಪ್ಪ, ಅಜ್ಜ, ಅಜ್ಜಿ ಮುಂತಾದ ಸಂಬಂಧಿಕರಲ್ಲದವರನ್ನು ಕೂಡ ಸಂಬೋಧಿಸಲು ಪ್ರಯೋಗಿಸುವುದು ಸರ್ವೇ ಸಾಮಾನ್ಯವಾಗಿರುವಂಥದ್ದು. ಅವರೆಲ್ಲ ಕೂಡ ಒಂದು ಆಧಾರ, ಒಂದು ಕುಟುಂಬವನ್ನು ನೋಡಿಕೊಳ್ಳುತ್ತಾರೆ ಅಂತಾದ ಮೇಲೆ ಅವರು ಒಂದು ಕುಟುಂಬದ ಆಧಾರ ಸ್ತಂಭ. ಇನ್ನು ಐದನೇ ಪಾಯಿಂಟ್ಸ್ ನೋಡಿದರೆ ವೃತ್ತಿ, ವ್ಯವಸಾಯ. ಒಂದು ಗ್ರಾಮ ಅಥವಾ ಒಂದು ಹಳ್ಳಿಯಲ್ಲಿ ನೀವು ಹೆಚ್ಚಾಗಿ ನೋಡ್ಬೋದು, ಕೃಷಿಕರಾಗಿರ್ತಾರೆ, ವ್ಯವಸಾಯವನ್ನು ಮಾಡ್ತಾ ಇರ್ತಾರೆ, ಪಶುಸಂಗೋಪನೆಯನ್ನು ಮಾಡುವಂಥದ್ದು ನೀವು ಕಂಡಿರ್ಬೋದು ಅಥವಾ ಕೇಳಿರ್ಬೋದು ಅಲ್ವಾ? ವ್ಯವಸಾಯ ಮತ್ತು ಪಶುಸಂಗೋಪನೆಗಳು ಬಹುಮಟ್ಟಿನ ಪುಟ್ಟ ಸಮುದಾಯ ನಿವಾಸಿಗಳ ಪ್ರಮುಖ ವೃತ್ತಿಗಳಾಗಿವೆ. ಅಥವಾ ಮೀನು ಸಾಕಾಣಿಕೆ ಮಾಡುವಂಥದ್ದು, ಕಾಡುಗಳಲ್ಲಿ ದೊರೆಯುವ ಹಣ್ಣು ಹಂಪಲುಗಳನ್ನು, ಎಲೆ, ತೊಗಟೆಗಳು, ಜೇನು, ಗಿಡಮೂಲಿಕೆಗಳು, ಅಂಟು ಇತ್ಯಾದಿಗಳನ್ನು ಸಂಗ್ರಹಿಸಿ ಅವುಗಳನ್ನು ಮಾರಿ ಅವರ ಜೀವನವನ್ನು ಸಾಗಿಸ್ತಾರೆ. ಹೀಗೆ ತಾವು ಗ್ರಾಮವಾಸಿಗಳ ಜೀವನದ ಮೂಲಾಧಾರ ಸಸ್ಯ, ವನಸ್ಪತಿಗಳು, ಪ್ರಾಣಿ ಪಕ್ಷಿಗಳು ಅಂತ ಹೇಳ್ಬೋದು. ಅದರ ಮೂಲಕ ಅವರು ತಮ್ಮ ವೃತ್ತಿಯನ್ನು ಮಾಡಿರುವಂಥವರು. ಇನ್ನು ಸ್ವಾವಲಂಬನೆ, ಆರನೇ ಪಾಯಿಂಟ್ ಸ್ವಾವಲಂಬನೆ. ಆದರ್ಶ ಪ್ರರೂಪದ ಗ್ರಾಮವು ಗ್ರಾಮವಾಸಿಗಳಿಗೆ ಹುಟ್ಟಿನಿಂದ ಸಾವಿನವರೆಗೆ ಬೇಕಾಗುವ ಎಲ್ಲ ಅಗತ್ಯಗಳನ್ನು ಪೂರೈಸುವ ಒಂದು ಸಮುದಾಯವಾಗಿದೆ. ಅವು ತಮ್ಮ ಬಾಳ್ವೆಗಾಗಿ ಬೇರೆಯವರನ್ನು ಅವಲಂಬಿಸುವುದಿಲ್ಲ. ಇಲ್ಲಿ ಗ್ರಾಮದಲ್ಲಿ ಜನರು ಏನು ಮಾಡ್ತಿದ್ದಾರೆ ಅಂದರೆ ಇನ್ನೊಬ್ಬರನ್ನು ಅವಲಂಬಿಸುವುದಿಲ್ಲ, ಅವರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದರೆ ತಮ್ಮ ವ್ಯವಸಾಯವನ್ನು ತಾವೇ ಮಾಡಿಕೊಂಡು ತಾವು ಊಟವನ್ನು ಮಾಡುವಂಥದ್ದು. ಇಲ್ಲಿ ಯಾರನ್ನು ಕೂಡ ಯಾರೂ ಅವಲಂಬಿಸಿಲ್ಲ. ಗ್ರಾಮಗಳು ಯಾವ ರೀತಿ ಅಂದರೆ ತಿನ್ನುವುದನ್ನು ಬೆಳೆದವರು, ಬೆಳೆದವನ್ನು ತಿನ್ನುವುದು. ಅಂದರೆ ಅವರೇ ಬೆಳೆಗಳನ್ನು ಬೆಳೆಸ್ತಾರೆ, ಅವರು ಅದನ್ನು ತಿಂತಾರೆ. ಈಗ ತರಕಾರಿಗಳನ್ನು ಅವರು ಬೆಳೆಸ್ತಾರೆ, ಆ ತರಕಾರಿಗಳನ್ನೇ ಅವರು ಬಳಸ್ತಾರೆ. ಅವರು ಯಾವುದು ಅವರಿಗೆ ತಿನ್ನಬೇಕು ಅಂತ ಅನಿಸ್ತದೆ ಅದನ್ನೆಲ್ಲ ಅವರು ಬೆಳೆಸಿ ತಿಂತಾರೆ ಅಂತ ಹೇಳುವಂಥದ್ದು. ಏಳನೇ ಪಾಯಿಂಟ್ ಸಾಮಾಜಿಕ ನಿಯಂತ್ರಣ. ವೃದ್ಧಾಡಳಿತವು ಗ್ರಾಮಗಳ ಸಾಮಾಜಿಕ ನಿಯಂತ್ರಣ ವ್ಯವಸ್ಥೆಯ ಒಂದು ಪ್ರಮುಖ ಲಕ್ಷಣಗಳಾಗಿದೆ. ಅನಕ್ಷರತೆ, ಬಾಯಿ ಮಾತಿನ ಸಂಪ್ರದಾಯ, ವೃದ್ಧಾಡಳಿತ ಈ ಮೂರು ಸದಾ ಸಂಗತಿಗಳಾಗಿರುವಂಥದ್ದು. ಅಂದರೆ ಗ್ರಾಮ ಅಂತ ಬಂದಾಗ ಹೆಚ್ಚಿನವರು ಅನಕ್ಷರಸ್ಥರು. ಇಲ್ಲಿ ಗ್ರಾಮ ಆಡಳಿತದಲ್ಲಿ ಸಾಮಾಜಿಕ ನಿಯಂತ್ರಣ ಯಾವ ರೀತಿಯಾಗಿದೆ ಅಂದರೆ ವೃದ್ಧರು, ಆ ವೃದ್ಧರು ಆಡಳಿತವನ್ನು ಮಾಡುವಂಥವರು. ಇನ್ನು ಬಾಯಿ ಮಾತಿನ ಸಂಪ್ರದಾಯ, ಅಲ್ಲೆಲ್ಲ ತಮ್ಮ ಬಾಯಿ ಮಾತಿನ ಮುಖಾಂತರ ಸಂಪ್ರದಾಯಗಳನ್ನು ಮಾಡ್ತಾನೆ ಹೋಗ್ತಾರೆ. ಆಡು ಸಂಪ್ರದಾಯಗಳು, ಹಳ್ಳಿಯ ಸಂಪ್ರದಾಯ ಅಂತ ನೀವು ಕೇಳಿರ್ಬೋದು. ಅಲ್ಲಿಯ ರೀತಿ ನೀತಿ ಪದ್ಧತಿ ಪರಂಪರೆಗಳನ್ನು ಎಲ್ಲವನ್ನು ಕೂಡ ಪಾಲಿಸ್ತಾನೆ ಹೋಗಬೇಕು. ಅದೆಲ್ಲವೂ ತಲೆತಲಾಂತರದಿಂದ ಬಂದಂತಹ ಸಂಪ್ರದಾಯಗಳು, ಅದನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಅದನ್ನೆಲ್ಲ ನಡೆಸಿಕೊಂಡು ಹೋಗುವಂಥವರು ವೃದ್ಧರು. ವೃದ್ಧ ವಯೋವೃದ್ಧರು ಜ್ಞಾಪಕ ಶಕ್ತಿಯೇ ಅವುಗಳ ಉಗ್ರಾಣ. ಅಂದರೆ ಅವರು ಹೇಳಿದಂತೆ ಅಲ್ಲಿ ನಡೆದುಕೊಂಡು ಹೋಗುವಂಥದ್ದು. ಇಂತಹ ಸಮಾಜದಲ್ಲಿ ವಯೋವೃದ್ಧರ ನಿರೂಪಣೆ, ಅರ್ಥೈಸುವಿಕೆ ಹಾಗೂ ಪದ್ಧತಿಗಳು, ಸಂಪ್ರದಾಯಗಳು ಮತ್ತು ಆಚರಣೆಗಳನ್ನು ಜಾರಿಗೊಳಿಸುವಂತಹ ಮೂರು ಪ್ರಮುಖ ಪಾತ್ರವನ್ನು ಮಾಡುತ್ತಾರೆ. ಇಂತಹ ಪ್ರಮುಖ ಪಾತ್ರವೇ ಅನಕ್ಷರತೆ, ಬಾಯಿ ಮಾತಿನ ಸಂಪ್ರದಾಯ, ವೃದ್ಧಾಡಳಿತ, ಈ ರೀತಿಯಾದ ಸಂಗತಿಗಳನ್ನು ನಾವು ಅಲ್ಲಿ ಕಾಣ್ಬೋದಾಗಿದೆ. ಅನಕ್ಷರಸ್ಥರಿಂದಲೇ ತುಂಬಿದ ಪುರಾತನ ಭಾರತೀಯ ಗ್ರಾಮಗಳಲ್ಲಿ ವಯೋವೃದ್ಧರ ಪಾತ್ರ ಎಷ್ಟು ಮಹತ್ವದ್ದಾಗಿತ್ತೆಂದರೆ ಸಿದ್ಧಪಡಿಸಲು ಒಂದು ಉದಾಹರಣೆಯನ್ನು ನೀಡಬಹುದು. ಇತ್ತೀಚಿನ ತಮಿಳುನಾಡಿನ ಚಿಂಪ್ಲೆಪುತ ಜಿಲ್ಲೆಯ ಉತ್ತರ ಮಲ್ಲೂರು ಎಂಬ ಗ್ರಾಮದಲ್ಲಿ ಚಿಂಗ್ಲೆಪುತ ಜಿಲ್ಲೆಯ ಉತ್ತರ ಮಲ್ಲೂರು ಎಂಬ ಗ್ರಾಮದಲ್ಲಿ 11ನೇ ಶತಮಾನದ ಕೆಲವೊಂದು ಶಿಲಾಶಾಸನಗಳು ಕಾಣಬಹುದಾಗಿದೆ. ಅವುಗಳಲ್ಲಿ ಶಿಲಾಶಾಸನವು ತಮಿಳುನಾಡಿನಲ್ಲಿ ಊರವರು ಎಂದು ಕರೆಯಲ್ಪಡುತ್ತಿದ್ದ ಗ್ರಾಮ ಪಂಚಾಯಿತಿಗಳಿಗೆ ಸಂಬಂಧಿಸಿದೆ. ಅಂದರೆ ಇದಕ್ಕೆಲ್ಲ ಕೂಡ ಕೆಲವೊಂದು ಹಳೆಯ ಪುರಾತನಗಳಾದ ಒಂದು ಕೆಲವು ಶಾಸನಗಳ ಮೂಲಕ ನಮಗೆ ತಿಳಿಬೋದು, ಮೊದಲೆಲ್ಲ ಗ್ರಾಮದಲ್ಲಿ ಯಾವ ರೀತಿಯಾಗಿದ್ದರು, ಅಲ್ಲಿ ಯಾವ ರೀತಿಯ ಸಾಮಾಜಿಕ ನಿಯಂತ್ರಣ ಇತ್ತು ಎಂಬುದೆಲ್ಲ ಅಲ್ಲಿ ನಾವು ಕಾಣ್ತಾ ಹೋಗ್ಬೋದು. ಇನ್ನು ಸಂಚಲನೆ. ಸಂಚಲನೆ ಎಂಟನೇ ಪಾಯಿಂಟ್. ಆದರ್ಶ ಪ್ರರೂಪ ಗ್ರಾಮಗಳಲ್ಲಿ ಸಾಮಾಜಿಕ ಹಾಗೂ ಆಂತರಿಕ ಸಂಚಲನೆಯ ಪ್ರಮಾಣ ಅತಿ ಕಡಿಮೆ. ಇಂತಹ ಗ್ರಾಮಗಳಲ್ಲಿ ನಿವಾಸಿಗಳ ಸ್ಥಾನಗಳು ಹುಟ್ಟಿನಿಂದಲೇ ನಿರ್ಧರಿಸಲ್ಪಟ್ಟಿರುವುದಲ್ಲದೆ ಅವು ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ವರ್ಗಾವಣೆಗೊಳ್ಳುವುದು. ಇಲ್ಲಿ ಸಂಚಲನೆ ಆಗುವಂಥದ್ದು ಯಾವುದೇ ಒಂದು ಅವರ ಸಂಪ್ರದಾಯಗಳಿರ್ಬೋದು, ಪದ್ಧತಿಗಳಿರ್ಬೋದು, ಯಾವುದೇ ತಲೆತಲಾಂತರದಿಂದ ಮಾಡಿಕೊಂಡೇ ಬಂದಿದ್ದರಿಂದ ಅದೇನಾಗಿರ್ತದೆ ಅಂದರೆ ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ವರ್ಗಾವಣೆ ಆಗ್ತಾನೆ ಹೋಗುವಂಥದ್ದು, ಸಂಚಲನೆ ಆಗ್ತಾ ಹೋಗುವಂಥದ್ದು ಕಾಣ್ಬೋದಾಗಿದೆ. ಒಂದು ಜಮೀನಾಗಿರ್ಬೋದು ಅಥವಾ ಒಂದು ಯಾವುದೇ ಒಂದು ಅವರ ಸ್ವತ್ತುಗಳಿರ್ಬೋದು, ಅದು ಒಬ್ಬರ ಕಡೆಯಿಂದ ಇನ್ನೊಬ್ಬರ ತಲೆಮಾರಿಯಿಂದ ಇನ್ನೊಂದು ತಲೆಮಾರಕ್ಕೆ ಹೋಗ್ತಾ ಹೋಗುವುದನ್ನು ಕಾಣ್ಬೋದು. ಕೊನೆಯದಾದ ಒಂಬತ್ತನೆಯ ಪಾಯಿಂಟ್ಸ್ ಅಂದರೆ ಸಾಮಾಜಿಕ ಬದಲಾವಣೆ. ಸಾಮಾಜಿಕ ಬದಲಾವಣೆಯು ಗ್ರಾಮಗಳಲ್ಲಿ ಆರ್ಥಿಕ, ರಾಜಕೀಯ ಇಲ್ಲವೇ ಸಾಮಾಜಿಕ, ಸಾಂಸ್ಕೃತಿಕ ಬದಲಾವಣೆಗಳಿಗೆ ಆಸ್ಪದವಿಲ್ಲ. ಸಮಾಜದಲ್ಲಿ ಬದಲಾವಣೆಯನ್ನು ತಂದೊಡ್ಡುವ ಬಾಹ್ಯ ಹಾಗೂ ಆಂತರಿಕ ಬದಲಾವಣೆ ಕಾರಣಾಂಶಗಳಿಗೆ ದೂರವಿದ್ದ ಈ ಸಮುದಾಯಗಳು ಬದಲಾವಣೆ ನಿರೋಧಕ ಸಮುದಾಯಗಳೆನ್ನಬಹುದು. ಇಂತಹ ಸಮುದಾಯಗಳಲ್ಲಿ ವಾಸಿಸುವ ಜನರ ಜೈವಿಕ ರಚನೆಯು ಬಾಲ್ಯಾವಸ್ಥೆಯಲ್ಲಿ ಅಲ್ಲಿ ಪ್ರಚಲಿತದಲ್ಲಿರುವ ರೂಢಿ ಪದ್ಧತಿಗಳು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಸಂಪೂರ್ಣ ತಾಳಮೇಳವಾದ್ದರಿಂದ ಬದಲಾವಣೆಯನ್ನು ಕುರಿತು ವಿಚಾರಿಸುವುದು ಅವರಿಗೆ ಮಾನಸಿಕ ದೈಹಿಕ ವೇದನೆಯನ್ನುಂಟು ಮಾಡ್ತದೆ. ಅಂದರೆ ಒಂದು ಗ್ರಾಮದಲ್ಲಿ ಸಾಮಾಜಿಕ ಬದಲಾವಣೆ ಆಗುವುದೇ ಇಲ್ಲ, ಅದೇ ರೀತಿ ಇರ್ತದೆ. ಯಾವ ತಲೆಮಾರಿನಿಂದಲೂ ಕೂಡ ಅವರ ಸಂಸ್ಕೃತಿ, ಸಂಪ್ರದಾಯ, ಆಚಾರ ವಿಚಾರ, ರೀತಿ ನೀತಿ ಎಲ್ಲ ಒಂದೇ ಲೆಕ್ಕದಲ್ಲಿರ್ತದೆ. ಯಾಕಂದರೆ ಅವರು ಎಲ್ಲರೂ ಅದಕ್ಕೆ ಒಗ್ಗಿಕೊಂಡಿರ್ತಾರೆ. ಅವರು ಆ ಮಾನಸಿಕವಾಗಿರ್ಬೋದು, ದೈಹಿಕವಾಗಿರಬಹುದು, ಆ ಸಂಪ್ರದಾಯಕ್ಕೆ, ಆ ಸಂಸ್ಕೃತಿಗೆ ಅವರು ಒಗ್ಗಿಕೊಂಡಿದ್ದರಿಂದ ಒಮ್ಮೆಲೆ ಅವರು ಬದಲಾವಣೆ ಮಾಡಿ ಅಂತ ಹೇಳಿದರೆ ಅದು ಅವರಿಗೆ ಮಾನಸಿಕ ಕಿರಿಕಿರಿ ಅಂತ ಅನಿಸುವಂಥದ್ದು. ಅಂಥ ಒಂದು ಸಂಪ್ರದಾಯವನ್ನು ಮಾಡಬೇಡಿ ಅಂತ ಹೇಳಿದರೆ ಅವರಿಗೆ ದುಃಖ ಉಂಟಾಗುವಂಥದ್ದು, ನೋವು ಉಂಟಾಗುವಂಥದ್ದು ಆಗ್ತದೆ. ಯಾಕಂದರೆ ಅವರು ಮನಸ್ಸಿನಲ್ಲಿ ಅದು ಮನಸ್ಸಿಗೆ ಅವರ ಮನಸ್ಸು ಮತ್ತು ದೇಹವು ಅದಕ್ಕೆ ಒಗ್ಗಿಕೊಂಡಿರುವಂಥದ್ದು. ಈ ಕಾರಣದಿಂದಾಗಿ ಸಾಮಾಜಿಕ ಬದಲಾವಣೆಗೆ ಆಸ್ಪದವಿಲ್ಲ. ಇವಿಷ್ಟು ಗ್ರಾಮೀಣ ಸಮಾಜದ ಗುಣಲಕ್ಷಣಗಳನ್ನು ತಿಳಿಸುವಂಥದ್ದು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.